ಹಾಯ್ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಇಲ್ಲಿ ವ್ಲಾಗ್ ಮಾಡ್ತಾಯಿದ್ವಿ. ಡೈಲಿ ವ್ಲಾಗ್ ಅನ್ನೋದಕ್ಕಿಂತನೂ ಸೊ ಒಂದು ವಾರದ ವ್ಲಾಗ್ ಅಂತ ಹೇಳ್ಬೋದು. ಸೊ ಯಾರಿಗೂ ಇಷ್ಟ ಆಗಲ್ಲ ಒಂದು ವಾರದ ವ್ಲಾಗಲ್ಲಿ ಏನು ತೋರಿಸ್ತೀರಾ ಅಂತ ಹೇಳಿ, ಡೈಲಿ ವ್ಲಾಗ್ ಮಾಡಿ ಅಂತ ತುಂಬ ಜನ ಕೇಳ್ತೀರಾ. ಬಟ್ ನನ್ನ ಸಿಚುವೇಶನ್ ಇವಾಗ ಹೇಗಾಗಿದೆ ಅಂತ ಅಂದರೆ, ಮನೆ ನೋಡಿದ್ವಿ, ಮನೆ ಶಿಫ್ಟಿಂಗು, ಪ್ಯಾಕಿಂಗು, ಸೊ ಅದರಲ್ಲೇ ದಿನ ಕಳೆದೋಗ್ಬಿಡುತ್ತೆ. ಆ್ಯಂಡ್ ಅದ್ರ ಮಧ್ಯದಲ್ಲಿ ಮನ್ವಿತದ್ದು ಅಂದರೆ ಅವರು ಫಂಕ್ಷನ್ ಶಾಪಿಂಗ್ ಆಗಿರ್ಬೋದು, ಸೊ ಅದ್ರದ್ರಲ್ಲಿ ಬ್ಯುಸಿ ಆಗಿರ್ತೀನಿ. ಆ್ಯಂಡ್ ಇನ್ನೊಂದು ಅಂತ ಅಂದರೆ ಸ್ಟಿಚಿಂಗು. ನಾನು ಯಾರ್ದು ಇವಾಗ ತೊಗೊಳ್ತಾ ಇಲ್ಲ, ನಂದೇ ನಾನು ಹೊಲ್ಕೊಳ್ತಾ ಇದ್ದೀನಿ. ನಂದು, ಅತ್ತೆದು, ಅಮ್ಮಂದು ಹೊಲಿತಾ ಇದ್ದೀನಿ. ಸೊ ಅದರದಲ್ಲೇ ಟೈಮ್ ಹೋಗ್ಬಿಡುತ್ತೆ ನನಗೆ. ಅದ್ರ ಮಧ್ಯದಲ್ಲಿ ದೇವಸ್ಥಾನಗಳ ರನ್ನು, ಟೆಂಪಲ್ ರನ್ಗಳು ಮಾಡ್ತಾಯಿರ್ತೀವಿ. ಸೊ ನಾನು ನವನೀತಾ, ಸೊ ಅದರಲ್ಲೂ ಕೂಡ ಈ ಟೈಮ್ ಹೋಗ್ಬಿಡುತ್ತೆ. ನೆಕ್ಸ್ಟ್ ವೀಕ್ ಅಂದರೆ ನೆಕ್ಸ್ಟ್ ವೀಕು ಒಂದು 11th ನಾನು ಊರಿಗೆ ಹೋಗಲೇಬೇಕು. ಯಾಕಂತಂದರೆ ಅಲ್ಲಿ 11th ಅಂತಂದರೆ 20 ಡೇಸ್ ಅಷ್ಟೇ ಉಳಿಯುತ್ತೆ ಮನೆ ಫಂಕ್ಷನ್ಗೆ. ಅಷ್ಟರೊಳಗೆ ನಾನು ಎಲ್ಲ ಕೆಲಸ ಮಾಡ್ಕೊಬೇಕು. ಅತ್ತೆ ಮಣ್ಣನ್ನು ಇಟ್ಕೊತಾರೆ, ಅದ್ರ ಮುಂಚೆ ನಾನು ಎಲ್ಲ ಕೆಲಸ ಅಂದರೆ ಎಲ್ಲ ಕೆಲಸನೂ ಮಾಡ್ಕೊಂಡು ಮುಗಿಸ್ಕೊಬೇಕು. ಸೊ ಏನೋ ಗೊತ್ತಿಲ್ಲ ಅದು ಹೆಂಗಾಗುತ್ತೋ ಏನು ಅಂತ. ಒಂಚೂರು ನನ್ನ ಬಗ್ಗೆ ನನಗೆ ಏನೇನು, ನಾನು ಸೀರೆ ಇಟ್ಕೊಂಡೆ ಅಷ್ಟೇ. ಆ್ಯಂಡ್ ಸೀರೆನೂ ನಾನು ಅಷ್ಟೊಂದೇನು ಚೆನ್ನಾಗಿರೋದೇನು ತೊಗೊಂಡಿಲ್ಲ. ನಾನು ನಿಮಗೆ ಯಾವ ಥರ ಸೀರೆ ತೊಗೊಂಡಿದ್ದೀವಿ ಅಂತಾದರೂ ಕೂಡ ಒಂದು ವಿಡಿಯೋ ಕೂಡ ಮಾಡ್ಕೊಂಡಿಲ್ಲ, ತೋರಿಸ್ತೀನಿ, ಅದನ್ನು ಕೂಡ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಸಾರಿ, ನನಗೆ ವಿಡಿಯೋ ಮಾಡ್ಬೇಕು ಅನಿಸಿದ್ರು ನಂಗೆ ಮಾಡೋಕ್ಕೆ ಟೈಮ್ ಇಲ್ಲ. ಆ್ಯಂಡ್ ಈ ಮಧ್ಯದಲ್ಲಿ ಇವತ್ತು ಸ್ವಲ್ಪ ಕೂತ್ಕೊಂಡು ರಿಲ್ಯಾಕ್ಸ್ ಹಾಕ್ಕೊಂಡು ಎಲ್ಲ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆ್ಯಂಡ್ ಹಾಗೆಯೇ ಗುರುವಾರ ಇವತ್ತು ನಾವು ಬಂದುಬಿಟ್ಟು ತುಪ್ಪ ದೀಪ ಹಚ್ಚಿ ಹೋಗೋಣ ಅಂತ ಹೇಳಿ ಬಂದ್ವಿ. ನಾನು, ನವನೀತಾ, ಮನ್ವಿತು ಬಂದ್ವಿ. ನಂದು ಇವತ್ತು 4ನೇ ವಾರ ಈ ವಾರಕ್ಕೆ. ನೆಕ್ಸ್ಟ್ ವಾರ ಬಂದರೆ 5ನೇ ವಾರ ಆಗುತ್ತೆ. ಸೊ ಅಲ್ಲಿಗೆ ಫಿನಿಶ್ ಆಗುತ್ತೆ ವ್ರತ. ಜೀವನದಲ್ಲಿ ಏನೇ ಅಂದ್ಕೊಳ್ಳಿ ನೀವು, ಇದಾಗತ್ತೆ ಇದಾಗಲ್ಲ ಏನೋ ಅಂದ್ಕೊಂಡು, ದೇವರು ಏನು ಕೊಡಬೇಕು ಏನು ಕೊಡಬಾರ್ದು ಅಂತೇಳಿ ಅವನು ಮುಂಚೆ ನಿಶ್ಚಯ ಮಾಡಿರ್ತಾನೆ. ಸೊ ನಾವೇನೋ ಅವನ ಹತ್ರ ಬೇಡ್ಕೊಳ್ಳೋದಷ್ಟೇ. ಇವಾಗ ನಾವು ಅಂದ್ಕೊಂಡಿದ್ದೇನೆಂದರೆ ನಮಗೆ ನೆಕ್ಸ್ಟು ಒಳ್ಳೇದಾಗಲಿ, ಚೆನ್ನಾಗಾಗಲಿ, ನನ್ನ ಮಗನ ಫಂಕ್ಷನ್ ಚೆನ್ನಾಗಾಗಲಿ ಅಂತಲೇ ನಾನು ಈ ಒಂದು ಮುಡ್ಪಕ ಮಾಡ್ತಿರೋದು. ಸೊ ಬೇಡ್ಕೊಂಡ್ರೆ ಹೇಳ್ಕೊಬಾರ್ದು, ಆದರೂ ನಾನು ಹೇಳ್ಕೊಳ್ತಾ ಇದ್ದೀನಿ. ಮನ್ವಿತನ ಫಂಕ್ಷನ್ ಯಾವುದೇ ಕೊರತೆ, ಯಾವುದೇ ಕಾರಣಕ್ಕೂ ಅಂದರೆ ಯಾವುದೇ ಕೊರತೆ ಆಗಬಾರ್ದು, ಯಾವುದೇ ಕಿರಿಕಿರಿ ಆಗಬಾರ್ದು, ಚೆನ್ನಾಗಾಗಲಿ ಅಂತಲೇ ಬೇಡಿಕೊಂಡು ಇದು ದೀಪನ ಹಚ್ತಾ ಇರೋದು ನಾನು 5 ವಾರ. ಸೊ ಅದಕ್ಕೆ ಹೇಳೋದು ಅಂದರೆ ನಾವೇನೋ ಅಂದ್ಕೊಂಡಿರ್ತೀವಿ, ಅದು ಇನ್ನೇನೋ ಆಗಿರುತ್ತೆ. ಸೊ ಹಾಗೆಯೇ ಈ ಮನೆ ವಿಷಯಕ್ಕಾಗಿರ್ಬೋದು, ಸೊ ತುಂಬ ಅಂದರೆ ತುಂಬ ಬೇಜಾರಾಗಿದೆ ನನಗೆ ಮನೆ ಬಿಡೋದಾಗಿರ್ಬೋದು. ನಾವು ಬರುವಾಗ ಎಷ್ಟು ಖುಷಿಯಿಂದ ಬಂದಿರ್ತೀವಿ, ಹೋಗುವಾಗ ಟೈಮ್ ಆ ಥರ ಇರಲ್ಲ. ಸೊ ಪೂರ್ತಿ ಉಲ್ಟಾ ಆಗಿರುತ್ತೆ. ಸೊ ಅದಕ್ಕೊಂದು ಬೇಜಾರಿದೆ ನನಗೆ, ಯಾಕೆ ಹಿಂಗೆ, ಯಾಕೆ ಹಿಂಗೆ, ನಾವೇ ಶಾಶ್ವತನ, ಬರುವಾಗ ಯಾವ ಥರ ಖುಷಿಯಿಂದ ಕರೆಸ್ಕೊಂಡ್ರು ಹೋಗುವಾಗ ಅದೇ ಥರ ಕಳಿಸ್ಬೇಕಲ್ವ ಅಂತ. ಸೊ ನಮ್ಮದು ಮಿಸ್ಟೇಕ್ಸ್ ಇರುತ್ತೆ, ಇರಲ್ಲ ಅಂತ ನಾನು ಹೇಳ್ತಾ ಇಲ್ಲ, ನಮ್ಮದು ಇರುತ್ತೆ ಮಿಸ್ಟೇಕ್ಸು. ಸೊ ನಾವು ಇವಾಗ ಏನೋ ಹೇಳಿರ್ತೀವಿ, ಅದನ್ನು ನಡ್ಕೊಳ್ದೆ ಇನ್ನೇನೋ ಕೇಳಿರ್ತೀವಿ, ಸೊ ಅದಾಗಿರುತ್ತೆ. ಸೊ ಆ ಥರ ಇವಾಗ ನಾವು ಯಾಕೆ ಆ ಥರ ನಾವು ಕೇಳಿದ್ವಿ ಅಂತ ಹೇಳ್ಬಿಟ್ಟು ಅವರು ಅಂದ್ಕೊಳ್ಳೋದೇ ಇಲ್ಲ. ಈಗ ನಾನು ಹೇಳೋದು ನಿಮ್ಗೆ ಅರ್ಥ ಆಗಲ್ಲ ಅನಿಸುತ್ತೆ, ಅದ್ರ ಬಗ್ಗೆ ಒಂದು ಕ್ಲಿಯರಾಗಿರೋ ವೀಡಿಯೋ ಮಾಡ್ತೀನಿ, ಏನೇನಾಯಿತು ಅಂತ ಏನು ಅಂತ ಅಂದು.
ಮನ್ವಿತಿಗೋಸ್ಕರ ನಾವು ಸ್ವಲ್ಪ ಎಕ್ಸ್ಟೆನ್ಷನ್ ಕೇಳಿದ್ವಿ, ಸ್ವಲ್ಪ ಮುಂದೆ ಬೇಕು ಟೈಮ್ ಬೇಕು ಅಂತ ಹೇಳಿ. ಸೊ ಅವರು ನಾವು ಹೇಳಿದ ಡೇಟಿಗೆ ಖಾಲಿ ಮಾಡಿಸ್ತಾ ಇದ್ದಾರೆ. ಅಂದರೆ ಖಾಲಿ ಮಾಡಿಸ್ತಾ ಅಂದ್ರೇನು ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ, ಅವ್ರೇನು ಕತ್ತಿಡ್ದು ತಪ್ತಾ ಇಲ್ಲ ನಮ್ಮನ್ನು. ಸೊ ಅದು ನಮ್ಮದು ಮಿಸ್ಟೇಕ್, ಅಂದರೆ ಎಲ್ಲನೂ ಯೋಚನೆ ಮಾಡಿ ಆನಂತರ ಡಿಸಿಷನ್ ತೊಗೋಬೇಕಿತ್ತು. ಫಸ್ಟ್ ನಾವು ಹೇಳಿಬಿಟ್ಟು ಆನಂತರ ಈ ಥರ ಮಾಡಿದ್ರೆ ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಬಟ್ ನಮಗೇನು ಮಾಡೋಕ್ಕಾಗಲ್ಲ, ಮನ್ವಿತಿಗೋಸ್ಕರ ನಾವು ಇನ್ನು ಕೇಳಲೇಬೇಕಾಯಿತು, ಕೇಳಿದ್ವಿ, ಅವರು ಒಪ್ಪಲಿಲ್ಲ. ಸೊ ನಂತರ ನಾವು ಮನೆ ಖಾಲಿ ಮಾಡಬೇಕಾಯ್ತು. ಏನಾಯಿತು ಏತ ಅಂತ ಹೇಳ್ತೀನಿ ಒಂದು ಟೈಮು, ಇವಾಗ ಕರೆಕ್ಟ್ ಸಿಚುವೇಶನ್ ಅಲ್ಲ ಹೇಳೋಕ್ಕೆ. ಸೊ ಅದಕ್ಕೆ ನಾನು ಯಾವುದನ್ನು ಹೇಳ್ಕೊಳ್ತಾ ಇಲ್ಲ. ಹೇಳ್ಕೊಂಡ್ರೆ ಏನಾಗುತ್ತೆ ಅಂತ ಅಂದರೆ ಅವರಿಗೂ ಏನೋ ಒಂಥರ ಅನಿಸ್ಬಿಡುತ್ತೆ. ಇವಾಗ ಅಕ್ಕಪಕ್ಕದ ಮನೆಯವ್ರ ಹತ್ರನೇ ಏನೂ ಮಾತಾಡೋ ಹಾಗಿಲ್ಲ. ಸೊ ಅದರಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ತೆಗೆದ್ರೆ ಏನಾಗುತ್ತೆ ಗೊತ್ತಲ್ಲ ನಿಮಗೆ. ಸೊ ಆ ಥರ ಆಗಿಬಿಡುತ್ತೆ. ಆ್ಯಂಡ್ ನೋಡ್ಕೊಳ್ಳಿ, ದೇವರೇ ಇದ್ದಾನೆ, ಎಲ್ಲದು ನಮ್ಮ ತಪ್ಪಿದ್ರೆ ನಮ್ಮನ್ನು ನೋಡ್ಕೊಳ್ಳಿ, ಅವ್ರು ತಪ್ಪಿದ್ರೆ ಅವ್ರು ನೋಡ್ಕೊಳ್ಳಿ ಅಷ್ಟೇ. ನಾನು ದೇವ್ರ ಮೇಲೆ ಬಿಟ್ಬಿಡ್ತೀನಿ, ಮನುಷ್ಯನ ಮೇಲೆ ನಮ್ಮ ನಂಬಿಕೆನೇ ಇಲ್ಲ ನನಗೆ. ಸೊ ಈ ಪೊಲೀಸು ಕಾನೂನು ಅದು ಅಲ್ಲಿವರೆಗೂ ಹೋಗಿಲ್ಲ, ಬಟ್ ಅದು ಅವರು ಏನು ತೀರ್ಪು ಅಂದರೆ ಏನು ಅವ್ರದ್ದು ನೋಡ್ಕೊಳ್ತಾರೆ ತೀರ್ಪನ್ನ, ಅದನ್ನು ದೇವ್ರಿಗೆ ಬಿಟ್ಬಿಡ್ತೀನಿ ನಾನು. ದೇವರು ನೋಡ್ಕೊಬಿಡಲಿ, ನಾನು ತಪ್ಪಿದರೆ ನನಗಾಗಲಿ, ಅವ್ರು ತಪ್ಪಿದರೆ ಅವ್ರಿಗಾಗಲಿ ಅಂತ ಬಿಟ್ಟು ನಾನು ಅಷ್ಟೇ ಹೇಳ್ಕೊಳ್ಳೋದಷ್ಟೇ. ಸೊ ಈ ಥರ ಆಯಿತು. ಆ್ಯಂಡ್ ದರ್ಶನವೂ ಚೆನ್ನಾಗಾಯಿತು. ದರ್ಶನ ಮಾಡಿಕೊಂಡು ದೀಪ ಹಂಚ್ಬಿಟ್ಟು ಬಂದ್ವಿ. ಆ್ಯಂಡ್ ಬರುವಾಗ ನನಗೆ ನವನೀತ ಒಂದು ಕಿವಿ ಓಲೆ ಕೊಡಿಸಿದ್ದು, ತುಂಬ ಚೆನ್ನಾಗಿತ್ತು. ಸೊ ಒಂದು ತೋರಿಸ್ತೀನಿ ನಿಮಗೆ. ಆ್ಯಂಡ್ ನಾವು ಹಿಂಗೆ ಸ್ವಲ್ಪ ಚಿಕ್ಕ ಪುಟ್ಟ ಶಾಪಿಂಗ್ ಮಾಡೋದು ಜಾಸ್ತಿ ನಾನು ನವಿ. ಸೊ ಆ್ಯಂಡ್ ಮನೆ ಹತ್ರ ಅಂದರೆ ಹಸ್ಬೆಂಡ್ ಆಫೀಸ್ ಹತ್ರ ಒಂದು ಶಾಪ್ ಆಗಿದೆ. ಆ್ಯಕ್ಚುಲಿ ಅದು ಏನೋ ಬೈ, ಏನದು ಏನೋ ಬೈ ಇದೆ ಆ್ಯಕ್ಚುಲಿ, ಅದು ನಂಗೆ ಮರ್ತೋಗಿದೆ ಹೆಸರು. ಆ್ಯಂಡ್ ಅಲ್ಲಿ ಹೋಗ್ಬಿಟ್ಟು ಹಾಗೆ ನೋಡಿಕೊಂಡು ವಿಂಡೋ ಶಾಪಿಂಗ್ ಮಾಡ್ಕೊಬಂದ್ವಿ. ಇದು ಚೆನ್ನಾಗಿದೆ, ಎಲ್ಲ ಬಟ್ಟೆ ತುಂಬ ಚೆನ್ನಾಗಿದೆ. ಸೊ ಹಾಗೆ ನೋಡ್ಕೊಂಡು ಬಂದ್ವಿ. ತುಂಬ ವಿಡಿಯೋ <clears throat> ಮಾಡ್ಕೊಳ್ಳೋಕ್ಕಾಗಿಲ್ಲ ಅಲ್ಲಿ, ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡು ಬಂದೆ. ಸೊ ಆ್ಯಂಡು ಈ ರಾಘವೇಂದ್ರ ಏನು ತೋರಿಸ್ತದನ್ನೆಲ್ಲ ಈ ಒಂದು ಮೂರ್ತಿನ ಹಿಂದ್ಗಡೆ ಇಟ್ಟಿದ್ದಾರೆ. ಸೊ ಅಲ್ಲಿ ನಾನು ಆರತಿ ಮಾಡುವಾಗ ಬಲಗಡೆ ಹೂವು ಬಿತ್ತು, ಹೂವು ಪ್ರಸಾದ ಬಿತ್ತು. ಸೊ ನಾನು ನಮಗೆ ಅಬ್ಸರ್ವ್ ಮಾಡಿದ್ವಿ, ಸಖತ್ ಖುಷಿ ಆಗ್ಬಿಡ್ತು ನನಗೆ ಅವಳಿಗಿಬ್ರಿಗೂ. ಸೊ ಆ್ಯಂಡ್ ಇದೆ ಅವಳು ಕೊಡಿಸಿರೋ ಮುತ್ತಿಂದು ಓಲೆ ತುಂಬ ಚೆನ್ನಾಗಿದೆ. ನಾವು ಈ ಥರ ಚಿಕ್ಕ ಪುಟ್ಟದ್ರಲ್ಲೇ ಖುಷಿ ನಮಗೆ, ನಮ್ಮಿಬ್ಬರಿಗೂ ಅಷ್ಟೇ. ನಾವು ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇರೋದಿಲ್ಲ ಗಂಡನ ಜೊತೆ, ಹಸ್ಬೆಂಡ್ ಜೊತೆ ಏನು ಕೊಡಿಸಿ ಅದು ಇದು ಇಲ್ಲ, ಅವ್ರು ಏನು ಕೊಡಿಸ್ತಾರೆ ಅದರಲ್ಲಿ ಖುಷಿ. ನನಗೂ ಅವಳಿಗೂ ಅಷ್ಟೇ. ಅವಳು ಸ್ವಂತ ಮನೆ ಇದೆ, ಎಷ್ಟೊಂದು ಬಾಡಿಗೆ ಬರುತ್ತೆ, ಬಟ್ ಆದ್ರೂ ಅವಳು ಯಾವುದಕ್ಕೂ ಇಷ್ಟಪಡಲ್ಲ. ಅವಳು ಸಿಂಪಲ್ ಲೈಫ್ನ ಯೂಸ್ ಅಂದರೆ ಇಷ್ಟಪಡ್ತಾಳೆ, ನಾನು ಕೂಡ ಅದೇ ಥರನೇ. ಸೊ ಹಾಗೆಯೇ ಇದು ಶನಿವಾರದ ವ್ಲಾಗು. ಶನಿವಾರ ನಾವು ಶನಿಶಾಂತಿ ಹೋಮ ಕೊಟ್ಟಿದ್ವಿ. ಆ್ಯಂಡ್ ನಮ್ಮದಿಬ್ಬರದ್ದು, ನಂದು ಹಸ್ಬೆಂಡ್ದು ಮೀನರಾಶಿ ಆಗಿರೋದ್ರಿಂದ ನಮಗೆ ಇಬ್ಬರಿಗೂ ಶನಿ ದೋಷ ಇವಾಗಿಂದ ಸ್ಟಾರ್ಟು, ಅಷ್ಟಮ ಶನಿ ದೋಷ. ಸೊ ಆ್ಯಂಡ್ ಇನ್ನೊಂದೇನೋ ಅಂತಾರೆ. ಸೊ ಅದೆಲ್ಲ ಫುಲ್ ಮೀನರಾಶಿಯಿಂದ ಸ್ಟಾರ್ಟ್. ಇನ್ನು ಮೀನರಾಶಿಗೆ ಶನಿ ಪ್ರವೇಶ ಆಯಿತು. ಸೊ ಯಾವಾಗ ಮೊನ್ನೆ ಅಮಾವಾಸ್ಯೆ ಆದರೆ ಅಂದರೆ ಎಲ್ಲ ಅದ್ರ ಮುಂಚೆನೇ ಸ್ಟಾರ್ಟ್ ಆಗಿತ್ತು. ಸೊ ಅದರಿಂದೇನೋ ಗೊತ್ತಿಲ್ಲ, ನಮಗೂ ಅನ್ಸಿದ ಪ್ರಕಾರ ಈ ಒಂದು ತಿಂಗಳಲ್ಲಿ ನಮ್ಗೆ ಎಷ್ಟೊಂದು ಇಕ್ಕಟ್ಟಾಯ್ತಂತ ಅಂದರೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಯಿತು ನನಗೆ, ಹಸ್ಬೆಂಡ್ಗಾಗಿರ್ಬೋದು. ಸೊ ಅದನ್ನೆಲ್ಲ ನಂಬಬೇಕಾಗತ್ತೆ ಒಂದೊಂದು ಟೈಮು. ಸೊ ಅದಕ್ಕೆ ನಾವೆಲ್ಲ ಪೂಜೆ ಕೊಟ್ಟಿದ್ವಿ. 501 ರೂಪಾಯಿ ಕೊಟ್ಟರೆ ಪೂಜೆ ಮಾಡಿಕೊಡ್ತಾರೆ. ನಂದು ಹಸ್ಬೆಂಡ್ದು ಹೆಸರು ಕೊಟ್ಟು ಬಂದಿದ್ವಿ. ಮನ್ವಿತ್ ಚಿಕ್ಕವನಿರೋದ್ರಿಂದ ಅವ್ನು ಮಲಗಿರ್ತಾನಲ್ವ, ಸೊ ಎಬ್ಸೋದು ಬೇಡ ಅಂತ ಹಸ್ಬೆಂಡು ಮನೇಲಿದ್ದರು. ನಾನು ಬೇಗ ಹೋಗಿದ್ದೆ, ಒಂದು 4 ಗಂಟೆಗೆ, 4, 4:30ಗೆ ಅಲ್ಲಿಗೆ ಹೋದೆ ದೇವಸ್ಥಾನಕ್ಕೆ. ಬೆಳಗಿನ ಜಾವ ಹೋಗ್ಬಿಟ್ಟು ಆಲ್ರೆಡಿ ಹೋಮ ಸ್ಟಾರ್ಟ್ ಆಗಿತ್ತು. ಹೋಮಕ್ಕೂ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಸ್ವಲ್ಪ ಹೊತ್ತೇನು, ಒಂದು 2 ಅವರ್ ಕೂತ್ಕೊಂಡೆ, ಮನೆ ಏಳಲಿಲ್ಲ ನಾನು. ಆನಂತರ ನವನೀತನ ಹಸ್ಬೆಂಡು ನವನೀತಂದು ಕೂಡ ಸ್ವಲ್ಪ ಅದರಲ್ಲೇ ಬರುತ್ತೆ, ಆ ರಾಶಿಗಳಲ್ಲೇ ಬರುತ್ತೆ. ಸೊ ಅದಕ್ಕೆ ಅವರು ಕೊಟ್ಟಿದ್ದರು. ಅವಳು ಹಸ್ಬೆಂಡ್ ಇಬ್ಬರು ಬಂದಿದ್ದರು. ಸೊ ಎಲ್ಲ ಚೆನ್ನಾಗಿ ಪೂಜೆ ಎಲ್ಲ ಆಯಿತು, ಅಂದರೆ ಹೋಮ ಎಲ್ಲ ಆಯಿತು. ಆಮೇಲೆ ಪೂರ್ವಾತಿ ಎಲ್ಲ ಕೊಟ್ಬಿಟ್ಟು ದರ್ಶನ ತಗೊಂಡು ಪ್ರಸಾದ ಏನು ಕೊಡ್ತಾರೆ, ಸೊ ಅದನ್ನೆಲ್ಲ ಎತ್ಕೊಂಡು ಬಂದ್ವಿ ಮನೆಗೆ. ತುಂಬ ಚೆನ್ನಾಗಾಯಿತು ಪೂಜೆ ಅಂತ ಹೇಳ್ಬೋದು. ಸೊ ಕುತ್ಕೊಳ್ಳೋಕೆ ಆಗ್ತಿರಲಿಲ್ಲ, ಅಷ್ಟೊಂದು ಬ್ಯಾಕ್ ಪೇನ್ ಎಲ್ಲ ಬಂದುಬಿಟ್ಟಿತ್ತು ನನಗೆ. ಸೊ ನಂತರ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಾದಮೇಲೆ ನವನೀತ ಕಾಲ್ ಮಾಡಿದ್ಲು, ಈಚೆ ಹೋಗಿ ತಿನ್ಕೊಂಬರೋಣ ಬರ್ತೀಯಾ ಅಂತ. ಸರಿ ಅಂತ ಹೇಳ್ಬಿಟ್ಟು ನಾನು ಹಸ್ಬೆಂಡು ಮನ್ವಿತ್ತು ಅವ್ರ ಹಸ್ಬೆಂಡು ಎಲ್ಲ ಸೇರ್ಕೊಂಡು ಹೋದ್ವಿ. ಹೋಗ್ಬಿಟ್ಟು ಒಳ್ಳೆ ಬ್ಯಾಟಿಂಗ್ ಮಾಡಿಕೊಂಡು ಮಸಾಲೆ ದೋಸೆ ಆ್ಯಂಡ್ ಕೇಸರಿಬಾತು, ಇಡ್ಲಿ ಸಾಂಬಾರು ಎಲ್ಲ ತಿಂದ್ಕೊಂಡು ಬಂದ್ವಿ. ಸಖತ್ ಚೆನ್ನಾಗಿತ್ತು. ಸೊ ನಾವು ಈ ಥರ ಟೈಮ್ ಸ್ಪೆಂಡ್ ಮಾಡೋದು ನಂಗೆ ಸಖತ್ ಖುಷಿ ಕೊಡುತ್ತೆ ಆ್ಯಂಡ್ ಏನೋ ಒಂಥರ ಚೆನ್ನಾಗಿರುತ್ತೆ. ಆವಾಗವಾಗ ಅದಕ್ಕೆ ನಾನು ನವನೀತ ಎಲ್ಲ ಹೋಗ್ತಾ ಇರ್ತೀವಿ ಎಲ್ಲಾದರೂ. ಆ್ಯಂಡ್ ಅಲ್ಲಿಂದ ಬಂದಮೇಲೆ ಇವತ್ತಿಂದನೇ, ಅಂದರೆ ಹಬ್ಬದ ಹಿಂದಿನ ದಿನ ಏನು ಶನಿವಾರ, ಸೊ ಅವತ್ತಿನ ದಿನವೇ ಮನೆಯೆಲ್ಲ ಫುಲ್ ಶಿಫ್ಟ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತೆಗೆದಿಟ್ಟಿದ್ವಿ ಒಂದು ಕಡೆ. ಸೊ ಒಂದೊಂದೇ ಒಂದೊಂದೇ ಎತ್ಕೊಂಡು ಹೋಗ್ತಾ ಇದ್ವಿ. ಆ್ಯಂಡ್ ತುಂಬ ಕಷ್ಟ ಆಯಿತು, ತುಂಬ ಅಂದರೆ ತುಂಬ.
ದೇವ್ರ ಮನೆ ಕೂಡ ಈ ಥರ ಸೆಟ್ ಮಾಡ್ಕೊಂಡಿದ್ದೀನಿ. ಇವಾಗ ಪೂಜೆಯನ್ನು ಮಾಡಿಲ್ಲ, ಮಾಡಬೇಕು. ಹೂವು ಎಲ್ಲ ಹೀಗೆ ಇಟ್ಕೊಂಡಿದ್ದೀನಿ. ಮಿಷನ್ ಇಲ್ಲಿದೆ. ಮನಿತದು ಹೊಸ ಬಟ್ಟೆ ಬೇಕಂತ ಅಂದ, ಸೊ ಹೊಸ ಬಟ್ಟೆ ಕೂಡ ಹಾಗೆ ಇದೆ. ನೀವು ನೋಡ್ಬೋದು, ಗೋಡೆ ಎಲ್ಲ ನನ್ನ ಮಗ ಗಿಚ್ಚಿದ್ದಲ್ಲ ಇದು. ಫಸ್ಟ್ ಯಾರೋ ಇದ್ರಂತೆ, ಅವ್ರು ಮಾಡಿರೋದು. ಸೊ ನಾವು ಪೇಂಟಿಂಗ್ ಬೇಡ ಅಂತ ಹೇಳಿದ್ವಿ. ಅದು ಯಾಕೆ ರೀಸನ್ ಅಂತಲೂ ಕೂಡ ಹೇಳ್ತೀನಿ ನೆಕ್ಸ್ಟ್ ನಿಮಗೆ. ಸೊ ಇದೇ ವ್ಲಾಗಲ್ಲಿ ಯಾವುದೂ ಬೇಡ ಅಂತ, ಓಕೆನಾ? ನಾನಂತೂ ಸೀರಿಯಸ್ಲಿ ಅನ್ಕೊಂಡಿರಲಿಲ್ಲ ಹಬ್ಬ ಈ ಥರ ಆಗುತ್ತೆ ನಮ್ಮ ಮನೇಲಿ. ಈ ಥರನೂ ಒಂದು ಮನೆ ಶಿಫ್ಟಿಂಗ್ ಆದಮೇಲೆ ಈ ಥರ ಒಂದು ಪೂಜೆ ಮಾಡಿ ಹಾಲು ಉಕ್ಕಿಸ್ತೀನಿ ಅಂತ ಸೀರಿಯಸ್ಲಿ ಅಂದ್ಕೊಂಡಿರಲಿಲ್ಲ. ಇದೆಲ್ಲ ಅನ್ಎಕ್ಸ್ಪೆಕ್ಟೆಡೇ, ಬಟ್ ಅದೇ ನಮ್ಮ ಗ್ರಹಚಾರ ಸರಿ ಇಲ್ಲ ಅಷ್ಟೇ, ಬೇರೆ ಏನಿಲ್ಲ. ಲಿಟ್ರಲಿ ಒಂದು 4-5 ಡೇಸಿಂದ ಬ್ಯುಸಿ ಅಂದರೆ ತುಂಬ ಬ್ಯುಸಿ. ಅಂದರೆ ಪ್ಯಾಕಿಂಗ್ ಮಾಡೋದಾಗಿರ್ಬೋದು, ಶಿಫ್ಟಿಂಗ್ ಆಗಿರ್ಬೋದು, ಎಲ್ಲನೂ ಅಷ್ಟೇ. ಸೊ ಇವತ್ತು ಹಬ್ಬ ಆಗಿರೋದ್ರಿಂದ ನಾವು ಹಬ್ಬದ ದಿನನೂ ಕೂಡ ಶಿಫ್ಟಿಂಗ್ ಮಾಡ್ತಾ ಇದ್ದೀವಿ. ಬೆಳಗ್ಗಿಂದ ಸ್ಟಾರ್ಟ್ ಮಾಡಿದ್ರೆ ಇವಾಗ ಸರಿಯಾಗಿ 12 ಗಂಟೆ, 12 ಗಂಟೆ ಪೂಜೆ ಮಾಡಿದಂಥ ದಾಖಲೆಲ್ಲೇ ಇರಲಿಲ್ಲ. ಸೊ ಯಾವಾಗಲೂ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಾಗಿರ್ಬೋದು. ಸೊ ಇವತ್ತು ಅದೇ ಹೇಳಿದ್ನಲ್ಲ, ತುಂಬ ಗಡಿಬಿಡಿಯಿಂದ ತುಂಬ ಏನೋ ನಾನು ಕೂಡ ಒಂಚೂರು ಇಷ್ಟ ಇಲ್ಲದೇ ಮಾಡ್ತಿರೋ ಪೂಜೆ ಅಂತ ಹೇಳ್ಬೋದು. ಇಷ್ಟ ಇಲ್ದಿರನೂ ಏನೋ ಒಂಥರ ಈ ಕಡೆ ಖುಷಿ ಇಲ್ದೇ ಮಾಡ್ತಿರೋ ಹಬ್ಬ ಅಂದರೆ ಈ ವರ್ಷದ ಯುಗಾದಿ ನನ್ನ ಜೀವನದಲ್ಲೇ ಮರೆಯಲ್ಲ ನಾನು. ಸೊ ಈ ಒಂದು ಎಕ್ಸ್ಪೀರಿಯನ್ಸು ಈ ವರ್ಷದ್ದು, ಈ ಒಂದು ಭಾಗದ್ದು, ಈ ಒಂದು ಯಾವ ಡೇ, ಯಾವ ತಿಂಗಳಿದು, ಮಾರ್ಚ್, ಈ ಒಂದು ಎಕ್ಸ್ಪೀರಿಯನ್ಸ್ ನನ್ನ ಜೀವನದಲ್ಲೇ ಮರೆಯಲ್ಲ ನಾನು ಈ ಒಂದು ಯುಗಾದಿನ. ಯಾಕಂದರೆ ಅಷ್ಟೊಂದು ಅನುಭವ ಬಂದುಬಿಟ್ಟಿದೆ ನನಗೆ, ಅನುಭವಿಸ್ಬಿಟ್ಟಿದ್ದೀವಿ ಅಂತ ಹೇಳ್ಬೋದು. ಸೊ ಇವತ್ತು ಪಟಪಟ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ, ಇನ್ನು ಪೂಜೆನೂ ಮಾಡಿಲ್ಲ ನಾನು. ಫಸ್ಟು ಗ್ಯಾಸ್ ಪೂಜೆ ಮಾಡ್ಕೊಂಡು ಹಾಲು ಉಕ್ಸ್ಬಿಡೋಣ ಅಂತ ಟೈಮಿಗೆ ಕರೆಕ್ಟಾಗಿ. ಸೊ ಇಲ್ಲೇ ಸ್ನಾನ ಮಾಡಿ, ತಣ್ಣೀರು ಸ್ನಾನ ಆದ್ರೂ ಗೀಝರ್ ಸ್ವಲ್ಪ ಅದು ಸರಿ ಇಲ್ಲ ಅನಿಸುತ್ತೆ. ಸೊ ಕರೆಕ್ಟಾಗಿ ನೀರೇನೋ ಇರಲಿಲ್ಲ ಸರಿಯಾಗಿ. ಅದೇ ಹೇಳಿದ್ನಲ್ಲ, ಯಾವುದೂ ರೆಡಿ ನೋಡಿ, ನೈಟಿ ಹಾಕ್ಕೊಂಡೆ ಪೂಜೆ ಮಾಡ್ತಾಯಿದ್ದೀನಿ, ಇನ್ನೂ ತಲೆ ಬಾಚ್ಕೊಂಡಿಲ್ಲ, ಕೈಗೊಂದು ಬಳೆ ಹಾಕ್ಕೊಂಡಿಲ್ಲ ನಾನು. ಸೊ ಅದೇನು ಇಷ್ಟ ಇಲ್ಲದಿದ್ದರೆ ಏನೂ ಆಗಲ್ಲ, ಇಷ್ಟ ಇದ್ದರೆ ಎಲ್ಲ ಮಾಡಿದರೆ ಏನೋ ಒಂಥರ ಖುಷಿಯಿಂದ ಮಾಡ್ಬೋದು, ಇಷ್ಟ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಸೊ ಆ ಥರ ಮೋಸ್ಟ್ ಅದೇ ಜೀವನದಲ್ಲಿ ಒಂಥರ ಎಕ್ಸ್ಪೀರಿಯೆನ್ಸ್ ಆಗಬೇಕು. ಸೊ ನಮ್ಮ ಜೀವನದಲ್ಲೂ ಆಗ್ತಾಯಿದೆ ಎಕ್ಸ್ಪೀರಿಯೆನ್ಸ್ಗಳು, ತುಂಬ ಆಗ್ತಾಯಿದೆ. ಸೊ ಇದನ್ನು ನಾನು ನಮ್ಮ ಹಣೆ ಬರ ಅಂತ ಹೇಳಲ್ಲ, ಕಲಿಯೋಕ್ಕೊಂದು ಚಾನ್ಸ್ ಅಂತ ಹೇಳ್ಬೇಕು. ಅಂದರೆ ಈ ಥರನೂ ಇರುತ್ತೆ ಈ ಸಿಚುವೇಶನ್ ಜೀವನದಲ್ಲಿ, ಈ ಥರನೂ ಬರುತ್ತೆ ಅಂತ ಹೇಳಿ ನಾವು ಕಲಿಬೇಕಿದ್ದು ನೋಡಿಕೊಂಡಷ್ಟೇ. ಸೊ ಇನ್ನು ಪೂಜೆ ಮಾಡಬೇಕು, ಶಿಫ್ಟಿಂಗ್ ಆಗಿದೆ. ನೀವು ನೋಡಿದರೆ ಮನೇನ ಸೀರಿಯಸ್ಲಿ ನನ್ನ ಬ್ಯಾಕ್ಗ್ರೌಂಡಲ್ಲೇ ಕಾಣ್ತಿರ್ಬೋದು ನಿಮಗೆ. ಹೊಸ ಮನೆ ಅಂತಂದರೆ ಹೇಗಿರಬೇಕು, ನಾವು ಹೊಸ ಮನೆ ಬಂದಿದ್ದೀವಿ ಅಂದರೆ ಪೇಂಟಿಂಗ್ ಎಲ್ಲ ಆಗಬೇಕು. ಸೊ ಪೇಂಟಿಂಗ್ ಏನು ನಾವೇ ಬೇಡ ಅಂತ ಹೇಳಿದ್ವಿ ಮಾಡಿಸೋದು. ಸೊ ಅಷ್ಟು ಅರ್ಜೆಂಟಲ್ಲಿ ನಾವು ಬಂದಿದ್ದಾಯಿತು, ಯಾರೇ ನಮ್ಮನ್ನು ಕತ್ತಿಟ್ಟು ತಳ್ಳಿಲ್ಲ. ಸೊ ನಾವು ಅಂಥ ಕೆಲಸ ಏನೂ ಮಾಡಿಲ್ಲ. ಸೊ ಅದೇ ಗುಡ್ ಥಿಂಗ್ಸ್ not allowed ಅಂತ ಹೇಳ್ತಾರೆ. ಅಂದರೆ ಒಳ್ಳೇದಕ್ಕೆ ಕಾಲ ಇಲ್ಲ, ಆಮೇಲೆ ಅದಕ್ಕೆ ವ್ಯಾಲ್ಯೂ ಇಲ್ಲ ಅಂತ. ಸೊ ಅದಕ್ಕೆ ನಾವು ಜಾಸ್ತಿ ಏನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ, ಅದು ನಮ್ಗೆ ಕೆಟ್ಟದಾಗ್ತಾನೆ ಬರುತ್ತೆ. ಸೊ ಅದಕ್ಕೆ ಜಾಸ್ತಿ ಒಳ್ಳೆಯವ್ರಾಗಕ್ಕೆ ಹೋಗಬಾರ್ದು, ಈ ನಾವು ಹೇಗಿರಬೇಕೋ ಹಾಗಿದ್ರೇ ಒಳ್ಳೇದು ಅಂತ ಅನಿಸುತ್ತೆ. ಬಟ್ ನಾನು ಹೇಗೆ ಅಂತ ಅಂದರೆ ನನ್ನ ಜೀವನದಲ್ಲಿ ಬಂದುಬಿಟ್ಟಿದೆ ಅದು, ಏನು ಮಾಡೋಕ್ಕಾಗಲ್ಲ. ಸೊ ಬನ್ನಿ ಹಾಲಾಗ್ತಾ ಇದೆ. ಏನು ಹಾಲುಕ್ಸಿ ಏನು ಮಾಡಿದರೆ ಏನು ಪ್ರಯೋಜನ? ಬಾಡಿಗೆ ಮನೆ ಬಾಡಿಗೆ ಮನೆಯೇ, ಅವರು ಕೊಡೋ ಎಕ್ಸ್ಪೀರಿಯನ್ಸ್ ನಾವು ಜೀವಮಾನವಾಗಿ ನೆನ್ಪಿಟ್ಕೊಬೇಕು. ಸೊ ಇದು ನಾವು ಈಗ ಬರ್ತಿರೋದು 4ನೇ ಮನೆ ಆ್ಯಕ್ಚುಲಿ. ಟುಕ್ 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 ಟು ಹಾಲುಕ್ತು. ಎಸ್ ಓಕೆ,
ಹಾಲುಕ್ತು. ಇವಾಗ ಇದಕ್ಕೆ ಸ್ವಲ್ಪ ಶುಗರ್ ಆ್ಯಡ್ ಮಾಡಿಬಿಡ್ತೀನಿ.
ಇದರಲ್ಲಿ ಏನಾದ್ರು ಪಾಯಸ. ಇವತ್ತು ಹಬ್ಬಕ್ಕೆ ನಾನು ಆ್ಯಕ್ಚುಲಿ ಅಂದ್ಕೊಂಡಿದ್ದು, ಪ್ರತಿ ವರ್ಷ ಯುಗಾದಿಗೆ ನಮ್ಮ ಅತ್ತೆ ಎಲ್ಲ ಒಬ್ಬಟ್ಟು ಮಾಡ್ತಾರೆ, ನಾನು ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದು. ಬಟ್ ಈ ವರ್ಷ ಯುಗಾದಿಗೆ ನಾನು ಹಬ್ಬ ಮಾಡಬೇಕಂತಲೇ ಅನಿಸಿಲ್ಲ. ಅದರಲ್ಲಿ ಒಬ್ಬಟ್ಟು ಏನು ಮಾಡ್ಕೊಂಡು ತಿನ್ನೋದು, ಯಾವ ಖುಷಿಗೋಸ್ಕರ ಮಾಡೋದು ಅಲ್ವಾ? ಓಕೆ ಬನ್ನಿ, ತುಂಬ ಲ್ಯಾಗ್ ಮಾಡೋದು ಬೇಡ. ಈಗ ಹಾಲು ಉಕ್ಸಿದಾಯಿತು. ಇದಕ್ಕೊಂದು ಏನಾದ್ರು ಮುಚ್ಚೋಕ್ಕೆ ಆ್ಯಕ್ಚುಲಿ ನನ್ನ ಪಾತ್ರೆ ಸ್ಟ್ಯಾಂಡ್ ಹಾಕ್ಕೊಂಡಿದ್ದೀವಿ, ನೋಡ್ಬೋದು ನೀವು. ಅಂದರೆ ಎಲ್ಲ ಇವತ್ತಷ್ಟೇ ಮಾಡ್ಕೊಂಡಿದ್ದಿದ್ದು. ಫುಲ್ ಮನೆ ಎಲ್ಲ ಫುಲ್ ಅಲ್ಲಲ್ಲೇ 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 ಎಲ್ಲ ಇಟ್ಕೊಂಡಿದ್ದೀವಿ. ಸೊ ಮನೆ ಆ ಮನೆಗಿಂತ ಸ್ವಲ್ಪ ದೊಡ್ಡದೇ, ಬಟ್ ಆ ಖುಷಿ ನನಗೆ ಸಿಗ್ತಾ ಇಲ್ಲ, ಆ ಒಂದು ನೆಮ್ಮದಿ ಸಿಗ್ತಾ ಇಲ್ಲ. ಪೂಜೆ ಮಾಡಬೇಕು, ಆಮೇಲೆ ಹಬ್ಬ ಮಾಡಬೇಕು ಅಂತ ಹೇಳಿ ಆ ಖುಷಿ ನಂಗೆ ಸಿಗ್ತಾ ಇಲ್ಲ. ಅದೇನೋ ಗೊತ್ತಿಲ್ಲ, ಎಲ್ಲೋ ಮಿಸ್ಸಿಂಗ್ ಮಿಸ್ಸಿಂಗ್ ಅನ್ನಿಸ್ತಾ ಇದೆ. ಬಟ್ ಏನು ಮಾಡೋಕ್ಕಾಗಲ್ಲ. ಲಾಸ್ಟ್ ಮೂಮೆಂಟಲ್ಲಿ ನಿನ್ನೆ ನೈಟು ಲಾಸ್ಟಲ್ಲಿ ಎಲ್ಲ ಪ್ಯಾಕಿಂಗ್ ಆಯಿತು. ಇನ್ನೇನು ಅಲ್ಲೇ ಸ್ಟೇ ಮಾಡಿಬಿಟ್ಟು ನೈಟು ನಾವು ಬೆಳಗ್ಗೆ ಬರೋದಾಗಿತ್ತು. ಸೊ ಎಲ್ಲ ಮಾಡ್ಕೊಂಬರೋಣ ಅನ್ನೋ ನನಗೆ ಯಾಕೋ ದುಃಖ ತಡೆಯೋಕ್ಕಾಗ್ತಿರ್ಲಿಲ್ಲ. ಯಾಕೋ ಗೊತ್ತಿಲ್ಲ, ಆ ಒಂದು ಏರಿಯಾ ಆಗಿರ್ಬೋದು, ಆ ಒಂದು ಮನೆ ಆಗಿರ್ಬೋದು, ತುಂಬ ತುಂಬ ಅಂದರೆ ತುಂಬ ಏನೋ ಒಂಥರ ಖುಷಿ ಕೊಡುತ್ತೆ. ಏನೋ ಗೊತ್ತಿಲ್ಲ, ಅದು ನಮಗೆ ಹಣೆ ಬರದಲ್ಲಿ ಬರೆದಿರಬೇಕು, ಇದು ನಿಮ್ಗೆ ಸಿಗಬೇಕು ಅಂತ.